ನಮಸ್ಕಾರ. ದೇವರು ನಿಮ್ಮ ಮನೆ ಬಾಗಿಲಿಗೆ ತಿಂಗಳಿಗೆ ಒಮ್ಮೆ ಈ ವಾರದಂದು ಈ ಪ್ರಾಣಿ ಪಕ್ಷಿ ಮುಖಾಂತರ ಖಂಡಿತವಾಗ್ಲೂ ಬಂದೇ ಬರ್ತಿರ್ತಾನೆ. ಯಾವುದೇ ಕಾರಣಕ್ಕೂ ಓಡ್ಸಕ್ಕೆ ಹೋಗ್ಬೇಡಿ. ಅದಕ್ಕೆ ಏನಾದರೂ ಒಂದು ಆಹಾರನ ಕೊಡಿ. ಯಾಕೆಂತಂದರೆ ಭಗವಂತ ಪರೀಕ್ಷೆ ಮಾಡೋಕ್ಕಂತಲೇ ತಿಂಗಳಿಗೆ ಒಮ್ಮೆ ದೇವರು ನಿಮ್ಮ ಮನೆ ಬಾಗಿಲಿಗೆ ಈ ವಾರದೊಂದು ಈ ಪ್ರಾಣಿ ಪಕ್ಷಿಗಳ ಮುಖಾಂತರ ಖಂಡಿತವಾಗ್ಲೂ ಬಂದೇ ಬರ್ತಾನೆ. ಯಾವುದೇ ಕಾರಣಕ್ಕೂ ಓಡ್ಸಕ್ಕೆ ಹೋಗ್ಬಿಡಿ. ಓಡಿಸಿದ್ರೆ ಮಾತ್ರ ಖಂಡಿತವಾಗ್ಲೂ ಸಾಕ್ಷಾತ್ ಲಕ್ಷ್ಮಿಯನ್ನು ನೀವು ಓಡಿಸ್ದಂಗಾಗುತ್ತೆ. ಮನೆಗೆ ಬಂದಿರ ದೇವರಿಗೆ ನೀವು ಅವಮಾನ ಮಾಡ್ದಂಗಾಗುತ್ತೆ. ಯಾಕೆಂದರೆ ಭಗವಂತ ಸರ್ವಂತರ್ಯಾಮಿ, ಎಲ್ಲ ಕಡೆ ಇರ್ತಾನೆ. ಭಗವಂತ ಒಬ್ಬನೇ, ರೂಪ ಬೇರೆ ಬೇರೆ, ನಾಮ ಬೇರೆ ಬೇರೆ ಅಷ್ಟೇ ಹೊರತು ಭಗವಂತ ಸರ್ವಂತರ್ಯಾಮಿ. ಖಂಡಿತವಾಗ್ಲೂ ನಿಮ್ಮ ಮನೆ ಬಾಗಿಲಿಗೆ ಎಸ್ಪೆಷಲಿ ತಿಂಗಳಿಗೆ ಒಮ್ಮೆ ಈ ವಾರದಂದು ಈ ಪ್ರಾಣಿ ಪಕ್ಷಿಗಳ ಮುಖಾಂತರ ಬಂದೇ ಬಂದಿರ್ತಾನೆ. ಚೆಕ್ ಮಾಡ್ಕೊಳ್ಳಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ನೋಡಿ, ಎಸ್ಪೆಷಲಿ <clears throat> ತಿಂಗಳಿಗೆ ಒಮ್ಮೆ ಈ ವಾರ, ಎಸ್ಪೆಷಲಿ ಯಾವ ವಾರ, ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಅಥವಾ ಶನಿವಾರದಂದು ನಿಮ್ಮ ಮನೆ ಬಾಗಿಲಿಗೆ ತಿಂಗಳಿಗೆ ಒಮ್ಮೆ ಆದರೂ ಈ ವಾರ ಈ ಪ್ರಾಣಿ ಪಕ್ಷಿಗಳು ಖಂಡಿತವಾಗ್ಲೂ ಬರ್ತಾನೆ ಇರ್ತವೆ. ಭಗವಂತ ಈ ಪ್ರಾಣಿ ಪಕ್ಷಿಗಳ ಮುಖಾಂತರ ಬಂದು ಸೂಚನೆ ಕೊಡ್ತಾನೆ ನಮಗೆ. ಸೊ ಯಾವ್ಯಾವಪ್ಪ ಅವು ಪ್ರಾಣಿಗಳು ನೋಡಿ, ಕೋತಿ ಬರ್ಬೋದು, ನಾಯಿಗಳು ಬರ್ಬೋದು, ಈ ಗಿಳಿ ಪಕ್ಷಿಗಳು, ಗರುಡ ಪಕ್ಷಿಗಳು ಬರ್ಬೋದು, ಕಾಗೆ ಬಂದು ಕುತ್ಕೊಬೋದು ಮನೆ ಮೇಲೆ. ಅರ್ಥ ಮಾಡ್ಕೊಳ್ಳಿ, ಬೆಕ್ಕು ಬರ್ಬೋದು, ನಾಯಿ ಬರ್ಬೋದು, ಕೋತಿಗಳು ಬರ್ಬೋದು. ಈ ಥರ ಪ್ರಾಣಿ ಪಕ್ಷಿಗಳು ನಿಮ್ಮ ಮನೆಗೆ ಗುಬ್ಬಿನೇ ಬರ್ಬೋದು. ಒಟ್ಟು ಈ ಪ್ರಾಣಿ ಪಕ್ಷಿಗಳು ಖಂಡಿತವಾಗ್ಲೂ ಈ ಮುಖಾಂತರ ನಿಮ್ಮ ಮನೆಗೆ ತಿಂಗಳಿಗೆ ಒಮ್ಮೆ ಈ ವಾರದೊಂದು ಖಂಡಿತವಾಗ್ಲೂ ದರ್ಶನ ಮಾಡೇ ಮಾಡ್ತಿರ್ತವೆ. ಖಾಲಿ ಕೈನಲ್ಲಿ ಓಡ್ಸೋಕೆ ಹೋಗ್ಬೇಡಿ, ಏನಾದರೂ ಕೊಡಿ. ಯಾಕೆಂದರೆ ಭಗವಂತನ ಪರೀಕ್ಷೆನೇ ಹಂಗಿರುತ್ತೆ ಅನ್ಕೊಂಬೋದು ನೀವು. ಬೆಂಗಳೂರಲ್ಲಿ ಮನುಷ್ಯರು ಓಡಾಡಿದರೆ ಸಾಕಾಗೈತೆ, ಇನ್ನು ಪ್ರಾಣಿ ಪಕ್ಷಿಗಳು ಎಲ್ಲಿಂದ ಬರ್ತಾವೆ ಗುರುಗಳೇ? ನಮ್ಮದು ಫಸ್ಟ್ ಫ್ಲೋರಲ್ಲೈತಿ, ನಮ್ಮದು ಸೆಕೆಂಡ್ ಫ್ಲೋರಲ್ಲೈತಿ, ನಾವು ಅಪಾರ್ಟ್ಮೆಂಟ್ ಒಳಗಡೆ ಇದ್ದೀವಿ, ಅಪಾರ್ಟ್ಮೆಂಟ್ ಒಳಗಡೆ ಸೆಕ್ಯೂರಿಟಿ ಗಾರ್ಡ್ನ ದಾಟ್ಕೊಂಡು ಎಲ್ಲಿಂದ ಬರ್ತಾವಿವು ಅಂತ ನಿಮಗೆ ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ಬೋದು.
ಜನರಲ್ಲಾಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ನೀವು ಅಪಾರ್ಟ್ಮೆಂಟಲ್ಲನ್ನ ಇರಿ, ಫಸ್ಟ್ ಫ್ಲೋರನ್ನ ಇರಲಿ, ಸೆಕೆಂಡ್ ಫ್ಲೋರಲ್ಲನ್ನ ಇರಲಿ, ಥರ್ಡ್ ಫ್ಲೋರಲ್ಲನ್ನ ಇರಲಿ, ಫಿಫ್ತ್ ಫ್ಲೋರಲ್ಲನ್ನ ಇರ್ರಿ, ಪಕ್ಷಿಗಳಾದರೂ ಬಂದು ಬರ್ತವೆ, ಪ್ರಾಣಿಗಳಾದರೂ ಬರ್ತವೆ. ರೋಡ್ನಲ್ಲಿ ಹೋಗಬೇಕಾದ್ರೆ ಈ ಒಂದು ಪ್ರಾಣಿಗಳಾದರೂ ನಿಮಗೆ ಸಿಗ್ತವೆ ಖಂಡಿತವಾಗ್ಲೂ. ಒಂದು ಏನೋ ಬ್ಯಾಗ್ ಕಸ್ಕೊಳಕ್ಕೆ ಬರೋದು, ಇನ್ನೊಂದು ಏನೋ ಕಸ್ಕೊಳಕ್ಕೆ ಬರೋದು, ಈ ಒಂದು ರಿಲೇಟೆಡ್ಸ್ ಇದ್ದೇ ಇರುತ್ತೆ. ಎಸ್ಪೆಷಲಿ ಮನೆಗೆ ಈ ತಿಂಗಳಿಗೆ ಒಮ್ಮೆ, ಈ ವಾರದಂದು ಯಾವುದೇ ಈ ಒಂದು ಸಾಕು ಪ್ರಾಣಿಗಳು ರಿಲೇಟೆಡ್ಸ್ ಇರ್ಬೋದು, ಯಾವುದೇ ಪ್ರಾಣಿ ಪಕ್ಷಿಗಳು ಬಂದರೆ ಖಂಡಿತವಾಗ್ಲೂ ಓಡ್ಸಕ್ಕೆ ಹೋಗ್ಬೇಡಿ, ಏನಾದರೂ ಕೊಡಿ ಅದಕ್ಕೆ. ಯಾಕೆಂದರೆ ಸಾಕ್ಷಾತ್ ಲಕ್ಷ್ಮಿನ ಓಡಿಸ್ದಂಗೆ. ಯಾವಾಗ ಮನುಷ್ಯನಿಗೆ ಅನಾರೋಗ್ಯದ ಸಮಸ್ಯೆ ಬರುತ್ತೋ, ಯಾವಾಗ ಮನುಷ್ಯನಿಗೆ ಜೇಬಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, SBI ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ, ಮನೆಯಲ್ಲಿ, ವ್ಯಾಪಾರ ಮಾಡೋ ಸ್ಥಳದಲ್ಲಿ ದುಡ್ಡು ಖಾಲಿಯಾಗುತ್ತೋ ದೇವರು ಕಾಣ್ತಾನೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.